ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಕೃಷ್ಣಾಮೃತಮಹಾರ್ಣವಂ. ಕೃಷ್ಣಾಮೃತಮಹಾರ್ಣವದ ಪುರಾಣಗಳ ಸರಸ್ಸಿನಲ್ಲಿ ಎತ್ತಿ ತಂದ ಅಪೂರ್ವವಾದ ರತ್ನದ ಮಾಲೆಯನ್ನ ಹರಿಪಾದೋದಕದ ವಿಷಯದಲ್ಲಿ ಬಂದ ಸಂಗತಿಯನ್ನ ನಾವು ನೋಡ್ತಾ ಇದ್ದೇವೆ. ಹಿಂದೆ ಮಾತು ಬಂತು, ಹರಿಪಾದೋದಕ ಅಂತ ಅನ್ನೋದು ಎಲ್ಲ ನೀರಿನ ಸೆಲೆಗಳಿಗಿಂತಲೂ ಕೂಡ ಮಿಗಿಲು. ಗಂಗೆ, ಪ್ರಯಾಗ, ಕಾಶಿ, ಪುಷ್ಕರ, ನೈಮಿಷ, ಕುರು ಪ್ರದೇಶ, ಕುರುಕ್ಷೇತ್ರ ಇತ್ಯಾದಿಗಳೆಲ್ಲದಕ್ಕಿಂತಲೂ ಕೂಡ ಅದೆಲ್ಲವೂ ವಿಶೇಷವೇ. ಆದ್ರೆ ಈ ಎಲ್ಲವನ್ನು ಮೀರಿದ ಒಂದು ವಿಶೇಷವಾದ ಸನ್ನಿಧಾನ ನಾವು ಶ್ರದ್ಧೆಯಿಂದ ಮನೆಯಲ್ಲಿ ಭಗವಂತನ ಪ್ರತೀಕಕ್ಕೆ ಅಭಿಷೇಕಗೈದು ಆ ತೀರ್ಥವನ್ನ ಹರಿಪಾದೋದಕವಾಗಿ ಸ್ವೀಕರಿಸುವಾಗ ಅದಕ್ಕೆ ಬಹಳ ಮಹತ್ವ ಇದೆ. ಅದು ಸಾಮಾನ್ಯವಾದ ನೀರಲ್ಲ, ಮಂತ್ರಪೂತವಾದ, ವಸ್ತುಪೂತವಾದ, ಕಾಲಪೂತವಾದ, ಭಗವತ್ ಸನ್ನಿಧಾನದ ಪ್ರತಿಮೆಯಿಂದ ಸ್ಪೃಷ್ಟವಾದ ವಿಶೇಷ ಗುಣ ಆ ತೀರ್ಥದಲ್ಲಿ ಇರುತ್ತೆ ಅನ್ನುವ ಕಾರಣಕ್ಕಾಗಿ ಅದಕ್ಕಷ್ಟು ಮಹತ್ವ ಕೊಟ್ಟು ಹೇಳಿದ್ರು. ಇದೇ ಅಭಿಪ್ರಾಯವನ್ನು ಮುಂದುವರಿಸಿದ ಮತ್ತೊಂದು ಮಾತು, ಸ್ನಾನಂ ಪಾದೋದಕಂ ವಿಷ್ಣೋ ಪಿಬನ್ ಶಿರಸಿ ಧಾರಯನ್ ಸರ್ವ ಪಾಪ ವಿನಿರ್ಮುಕ್ತೋ ವೈಷ್ಣವೀ ಸಿದ್ಧಿಮಾಪ್ನುಯಾತ್. ಭಗವಂತನ ಶಾಲಗ್ರಾಮಾದಿ ಪ್ರತಿಮೆಗಳಿಗೆ ಆ ಸುರಿದ ನೀರು ಅಥವಾ ತೊಳೆದ ನೀರು, ಇದನ್ನು ಯಾರು ಕುಡಿತಾನೋ, ಇದನ್ನು ಯಾರು ತಲೆ ಮೇಲೆ ಹೊತ್ತುಕೊಳ್ತಾನೋ, ಪ್ರೋಕ್ಷಣೆ ಮಾಡ್ಕೊಳ್ತಾನೋ, ನಾವು ಮಾತ್ರ ಪ್ರೋಕ್ಷಣೆ ಮಾಡ್ಕೊಳ್ಬೇಕು, ಬೇರೆಯವರಿಗೆ ಸಿಡಿಸುವುದಲ್ಲ. ಯಾವಾಗ್ಲೂ ನಮ್ಗೆ ಬೇಕಾದ್ದನ್ನು ಮಾಡ್ಕೊಳ್ಬೇಕಷ್ಟೇ ಹೊರತು ಇನ್ನೊಬ್ಬರಿಗೆ ದೊಡ್ಡವರಾಗಿ ನಾವು ಹೇಳಿ ಅವರಿಗೆ ಪ್ರೋಕ್ಷಣೆ ಮಾಡುವುದು ಒಂದು ರೀತಿಯ ಕ್ರಮ.
ಆದ್ರೆ ಕೆಲವೊಮ್ಮೆ ನಾವು ನಮ್ಗೆ ತಲೆಗೆ ಹಾಕೊಳ್ಳುವಾಗ ಅದು ಉಳಿದವರಿಗೆ ಸಿಡಿಯುವುದು ಅನ್ನೋದು, ತಲೆಗೆ ಸ್ಪರ್ಶ ಆಗಿ ಮತ್ತೆ ಬೇರೆಯವರಿಗೆ ಸ್ಪರ್ಶ ಆಗುವುದು ತಪ್ಪು ಅನ್ನೋ ದೃಷ್ಟಿಯಿಂದ ಕೆಲವೊಂದ್ ಸರ್ತಿ ತಲೆಗೆ ಹಾಕೋಬೇಡಿ, ಸಿಡಿಸ್ಬೇಡಿ ಅಂತ ಬೊಬ್ಬೆ ಹೊಡಿತಿರ್ತಾರೆ. ಅದರ ಅಭಿಪ್ರಾಯ ನಮ್ಗೆ ಸ್ಪರ್ಶವಾದ ಪದಾರ್ಥ ಮತ್ತೆ ಇನ್ನೊಬ್ರಿಗೆ ಉಪಯೋಗಕ್ಕೆ ಬರಬಾರ್ದು, ನಮ್ಗೋಸ್ಕರನೇ ಇರುವುದು ಅದು, ಅದು ನಮ್ಗೆ ಸಂಬಂಧಪಟ್ಟದ್ದು. ಒಂದು ಸಂಕಲ್ಪ ಮಾಡುವಾಗ ಅಥವಾ ಮೊದಲೇ ಎಲ್ರಿಗೂ ಪ್ರೋಕ್ಷಣೆ ಮಾಡುವುದು ಅಂತ ಇದ್ದಾಗ ನೀವು ಅದನ್ನ ಇನ್ನೊಬ್ಬರಿಗೆ ಪ್ರೋಕ್ಷಣೆ ಮಾಡುವುದು ಅಂದ್ರೆ ಸಿಂಪಲ್ ಸ್ಪ್ರಿಂಕಲ್, ಕೈಯಲ್ಲಿ ಅದನ್ನ ಇನ್ನೊಬ್ಬರಿಗೋಸ್ಕರ ಉಪಯೋಗಿಸುವುದು, ಚೆಲ್ಲುವುದು ಅವರ ಮೇಲೆ. ಯಾರು ತಲೆ ಮೇಲೆ ಆ ಭಗವಂತನ ಪಾದೋದಕವನ್ನ ಹೊರ್ತಾನೋ, ಯಾರು ತೀರ್ಥ ಸ್ವೀಕಾರದ ರೂಪದಲ್ಲಿ ಅದನ್ನ ಕುಡಿತಾನೋ ಅವನು ಸರ್ವ ಪಾಪ ವಿನಿರ್ಮುಕ್ತ, ಎಲ್ಲ ಬಗೆಯ ದುರಿತಗಳಿಂದಲೂ ಕೂಡ ವಿನಿರ್ಮುಕ್ತ, ಮುಕ್ತ ನಿರ್ಮುಕ್ತ ವಿನಿರ್ಮುಕ್ತ. ಬಹಳ ಪರಿಣಾಮಕಾರಿಯಾದ ಪ್ರಭಾವವನ್ನು ತೀರ್ಥದ ಪಾದೋದಕದ ವಿಷಯದಲ್ಲಿ ಹೇಳ್ತಾ ಇದ್ದಾರೆ. ಭಗವಂತನ ಪಾದಕ್ಕೆ ಸ್ಪೃಷ್ಟವಾದ ನೀರನ್ನ ಅತ್ಯಂತ ಆ ಪ್ರೆಷಿಯಸ್ ಆಗಿ ಅದನ್ನ ಧಾರಣೆ ಮಾಡಬೇಕು, ಸ್ವೀಕಾರ ಮಾಡಬೇಕು ಅಂತ ಹೇಳುವುದರ ಉದ್ದೇಶ, ನಮ್ಮಲ್ಲಿರುವ ಎಷ್ಟು ಪಾಪ ಇರುತ್ತೋ ಅಷ್ಟು ಮನಸ್ಸು ಕೆಡ್ತಾ ಇರುತ್ತೆ, ಎಷ್ಟು ಪಾಪ ಇರುತ್ತೋ ಅಷ್ಟು ಮನಸ್ಸು ಒಳ್ಳೆಯ ಕೆಲಸದ ಕಡೆಗೆ ಸಾಗುವುದಿಲ್ಲ, ಎಷ್ಟು ಪಾಪ ಇರುತ್ತೋ ಅದು ಭಗವಂತನ ವಿರುದ್ಧವಾಗಿ ಯೋಚನೆ ಮಾಡುತ್ತೆ. ಈ ತೀರ್ಥ ನಮಸ್ಕಾರ, ಆರತಿ ಸ್ವೀಕಾರ, ಗಂಧ ಧಾರಣೆ ಅಥವಾ ದೊಡ್ಡವರನ್ನ ಗೌರವಿಸುವುದು, ತಂದೆ ತಾಯಿಗಳನ್ನ ಸೇವಿಸುವುದು, ಗುರುಗಳಿಗೆ ಅಗತ್ಯವಾದ ಸೇವೆಯನ್ನ ಕೊಡುವುದು, ಇದೆಲ್ಲವೂ ಕೂಡ ನಮ್ಮೊಳಗಿನ ದುರಿತಗಳನ್ನ, ಪಾಪಗಳನ್ನ ಕಳೆಯುವುದಕ್ಕೆ ಸಹಕಾರ ಸಹಕಾರವನ್ನ ನೀಡುವಂತಹ ಕಾರ್ಯಗಳು. ಅದಕ್ಕೋಸ್ಕರ ಅದನ್ನು ಶ್ರದ್ಧೆಯಿಂದ ಮಾಡಬೇಕು ಅಂತ ಹೇಳುದು. ಅಲ್ಲ, ತೀರ್ಥ ತಗೊಂಡ್ರೆ ಪಾಪ ಹೇಗೆ ಹೋಗುತ್ತೆ? ಇದು ಹೊರಗೆ ನಮಗೆ ಒಂದು ಲ್ಯಾಬೋರೇಟರಿಯಲ್ಲಿ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಆಗುವಂತ ಸಂಗತಿ ಸದ್ಯಕ್ಕಂತೂ ಅಲ್ಲ. ಅದನ್ನ ಅವನು ಅಂತರಂಗದಿಂದ ಅನುಭವಿಸಿದಾಗ್ಲೇ ಗೊತ್ತಾಗುವಂಥದ್ದು. ಆದ್ರೆ ಇಷ್ಟಂತೂ ನೆನಪಿಸ್ಕೊಳ್ಬೇಕಾದ್ದೇನು ಅಂದ್ರೆ, ಭಗವಂತನ ನಾಮಸ್ಮರಣೆ ಮಾಡುವುದರಿಂದಲೇನೆ ನಮ್ಮ ಅನೇಕ ತರದ ದೋಷಗಳು ನಾಶ ಆಗುತ್ತೆ. ಹಾಗೇನೆ ನಾಮಸ್ಮರಣೆ ಮಾಡುತ್ತಾ ಅಭಿಷೇಕ ಮಾಡಿದ ಪ್ರತಿಮೆಯ ನೀರು ನಮಗೆ ಪ್ರತಿಮೆಯ ನೀರು ಅದು ಸ್ವೀಕಾರಾರ್ಹ ಅನ್ನುವ ದೃಷ್ಟಿಯಿಂದ ತೀರ್ಥ ಅಂದ್ರೆ ತಾರಯತಿ. ದೇಹಕ್ಕೆ ಆ ಲೋಹಗಳ ಸ್ಪರ್ಶ, ಧಾತುಗಳ ಸ್ಪರ್ಶ ಮತ್ತು ಮಂತ್ರಗಳ ಸ್ಪರ್ಶ ಮತ್ತು ವ್ಯಕ್ತಿಗಳ ಸ್ಪರ್ಶ, ಇದರಿಂದ ನೀರಿನಲ್ಲಿ ಒಂದು ವಿಶೇಷ ಗುಣ ಆಧಾನ ಆಗುತ್ತೆ. ಈಗ ಕಂಕುಷ್ಠ, ಪಚ್ಚಕರ್ಪೂರ, ಕೇಸರಿ, ಗಂಧ ಇದೆಲ್ಲವೂ ದೇಹಕ್ಕೆ ಮೆಡಿಸಿನಲ್. ಅಂದ್ರೆ ಅದನ್ನ ಯಾಕೆ ಅಷ್ಟು ಒತ್ತು ಕೊಟ್ಟು ಹೇಳುವುದಿಲ್ಲ ಅಂದ್ರೆ, ಹೊರಗಿನ ಆ ವಸ್ತುವಿಗಿಂತ ಅದು ಒಳಗಿನ ವಸ್ತುವಿನ ಸಂಬಂಧವನ್ನ ಹೆಚ್ಚು ಹೊಂದಿದೆ. ಹೊರಗಿದ್ದಾದಾಗ ನಮ್ಗೆ ಎಲ್ಲಿದೆ ಅದು ಪಾಪ, ಎಲ್ಲಿದೆ ಅದು ಪುಣ್ಯ, ಎಲ್ಲಿದೆ ಅದರ ಲೋಪ, ಎಲ್ಲಿದೆ ಅದರ ಅಂಟಿಸಿಕೊಳ್ಳುವಿಕೆ, ಇದೆಲ್ಲ ತೋರ್ಸ್ಲಿಕ್ಕೆ ಬರಲ್ಲ. ಅದಕ್ಕವರು ನಿಮ್ಗೆ ಶ್ರದ್ಧೆ ಇಟ್ಟು ಮಾಡಿ ನಿಮ್ಗೆ ದೋಷ ಪರಿಹಾರ ಆಗತ್ತೆ ಅಂತ ಇಷ್ಟೇ ಹೇಳುತ್ತಾರೆ. ಅದನ್ನು ಅನುಭವಿಸಿದವನಿಗೆ ಗೊತ್ತಾಗತ್ತೆ. ಆ ಸ್ವೀಕಾರದಿಂದಾಗಿ ಆಗುವ ಮನಸ್ಸಿನ ಮೇಲಿನ ಪರಿಣಾಮವನ್ನ ಋಷಿಗಳು ಚೆನ್ನಾಗಿ ಗಮನಿಸಿದ್ರು. ಆದ್ರಿಂದಾಗಿ ಹರಿಪಾದೋದಕವನ್ನ ತೀರ್ಥ ಸ್ವೀಕಾರದ ರೂಪದಲ್ಲಿ ಅಥವಾ ಪ್ರೋಕ್ಷಣೆ ಮಾಡಿಕೊಂಡು ಭಗವಂತನ ಪಾದದ ನೀರನ್ನ ಹಿಂದಿನ ದಿವಸ ಉಳಿದದ್ದನ್ನ ನಾವು ಸ್ನಾನ ಮಾಡುವ ಮುನ್ನ ಆ ಪಾತ್ರೆಗೆ ಹಾಕೊಂಡ್ರೆ ತೀರ್ಥದಲ್ಲೇ ಸ್ನಾನ ಮಾಡಿದಂತಹ ಪುಣ್ಯ. ಅಲ್ಲ, ಅದು ಎಲ್ಲೋ ಗಲೀಜಿಗೆ ಹೋಗುತ್ತೆ, ಹಾಗೆ ಹೀಗೆ ಅಂತ ನಾವು ತುಂಬಾ ಯೋಚನೆ ಮಾಡ್ತೇವೆ. ಹಿಂದಿನ ಕಾಲದಲ್ಲಾಗುವಾಗ ಅವರು ಆ ಎಲ್ಲೋ ತೋಟದಲ್ಲೇ ಸ್ನಾನ ಮಾಡ್ತಿದ್ರು, ಯಾವುದೋ ಗಿಡಕ್ಕೆ ಬುಡಕ್ಕೆ ಹೋಗ್ತಿತ್ತು, ಎಲ್ಲ ಸರಿ. ಅಥವಾ ಸರೋವರದಲ್ಲೇ ಸ್ನಾನ ಮಾಡುವುದು ಅಂತಾದಾಗ ಮುಳುಗಿ ಹಾಕುವಾಗ ಅಲ್ಲಿಗೆ ತೀರ್ಥ ಹಾಕಿರ್ತಾರೆ, ಅದು ಸ್ನಾನನೂ ಅಲ್ಲೇ ಆಗಿ ಹೋಗುತ್ತೆ. ನಾವು ಮೈ ಮೇಲೆ ಹಾಕೊಂಡು ಅದು ಕೆಳಗೆ ಹೋದ್ಮೇಲೆ ಅದ್ರ ಬಗ್ಗೆ ಯೋಚಿಸ್ಬೇಕಾದ್ದಿಲ್ಲ. ಮೈಗೆ ಹಾಕೊಳ್ಳುದು ಅನ್ನೋದು ನಮ್ಮ ಶುದ್ಧಿಗೋಸ್ಕರ, ಅದು ಕೆಳಗೆ ಹೋಗುವಾಗ ತೀರ್ಥ ಆಗಿರಲ್ಲ, ನಮ್ಮ ಮೈಗೆ ಅದರ ಶಕ್ತಿ ಆಧಾನ ಆಗಿರುತ್ತೆ. ಅದರಿಂದಾಗಿ ಅದ ಆಮೇಲೆ ಬರೀ ತೀರ್ಥ, ನಾವು ನೇರ ಹಾಗೆ ತೀರ್ಥವನ್ನ ಕೊಳೆ ಇದ್ದಲ್ಲಿ ಎಸೆಯುವುದು ತಪ್ಪು. ಆದ್ರೆ ನಮ್ಮ ಮೈಗೆ ಸ್ನಾನಕ್ಕಾಗಿ ಸ್ಪರ್ಶ ಮಾಡುವಾಗ ಅದು ಶಕ್ತಿ ಆಧಾನ ಆಗಿ ಕೊಳೆಯನ್ನ ತಗೊಂಡು ಹೊರಕ್ಕೆ ಹೋಗುತ್ತೆ. ಆದ್ರಿಂದಾಗಿ ಅದು ಮೈಲಿಗೆ ಆಗತ್ತೆ ಅನ್ನುವ ಭಾವ ಬೇಕಿಲ್ಲ. ಅದಾಗಿ ಪಾಪ ಪರಿಹಾರಕವಾದಂತಹ ಗಂಗಾದಿ ಸಕಲ ತೀರ್ಥಗಳಲ್ಲಿ ಮೀಯುವುದು ಅನ್ನುವುದು ಕೂಡ ಒಂದರ್ಥದಲ್ಲಿ ನಾವು ಕೊಳೆ ಮಾಡುವುದು ಅನ್ನುವ ಅರ್ಥದಲ್ಲಿ ಕ್ಷಮೆ ಕೇಳಲಿಕ್ಕಿದೆ. ನೀರಿನಲ್ಲಿ ನೀರಿನಲ್ಲಿ ಸ್ನಾನ ಮಾಡುವಾಗ ನಾನು ಒಂದು ತಪ್ ತಪ್ಪಿಗೆ ಪ್ರಾಯಶ್ಚಿತ್ತವನ್ನು ಹೇಳಿಕೊಳ್ಳಿಕ್ಕಿದೆ. ನಾನು ಮಿಂದು ನಿನ್ನ ಒಡಲನ್ನ ಕೊಳೆ ಮಾಡಿದ್ದೇನೆ, ಅದರಿಂದಾಗಿ ನನ್ನ ಕೊಳೆಯನ್ನು ತೆಗಿಲಿಕ್ಕೋಸ್ಕರ ನಿನ್ನನ್ನು ಬಳಸಿದಿ ಬಳಸಿದ್ದೇನೆ. ಆ ಕೊಳೆಯ ಮಾಡಿದ ತಪ್ಪಿನಿಂದ ನನ್ನನ್ನ ಪಾಪದಿಂದ ಪಾರು ಮಾಡು ಅಂತ ಕೇಳಿಕೊಳ್ಳಿಕ್ಕಿದೆ. ನೀರು ನಮ್ಮ ಮೈಗೆ ಬಿದ್ದಾಗ ಕೊಳೆ ಆಯಿತು ಅಂತಾನೆ ಅರ್ಥ. ಅದು ಕೊಳೆ ಹಾಗೆ ಆಗುತ್ತೆ, ಮೈಯ ಕೊಳೆಯನ್ನು ತೆಗ್ದೇ ತೆಗೆಯತ್ತೆ. ಆವಾಗ ಅದು ವಸ್ತುತಃ ಮುಂದೆ ಒಳ್ಳೆಯ ಕೆಲಸ ಮಾಡ್ಲಿಕ್ಕೆ ಅದು ಒಂದು ಪೂರಕವಾದ ಆ ಪ್ರಯೋಗ ಆದದ್ರಿಂದ ನಾವು ಮುಂದೆ ಒಳ್ಳೆ ಕೆಲಸ ಮಾಡೋದ್ರಿಂದಾಗಿ ಆ ಪಾಪಗಳೆಲ್ಲ ಪರಿಹಾರವಾಗತ್ತೆ. ಆದ್ರೆ ನಾವು ಅದನ್ನ ಈ ಮುಂದಿನ ಕಾರ್ಯದಲ್ಲಿ ಅದಕ್ಕೆ ಯೋಗ್ಯವಾದ ಕೆಲಸದ ಜೊತೆಗೆ ನಮ್ಮ ಶರೀರವನ್ನು ಜೋಡಿಸದೆ ಹೋದಾಗ ಅದು ಅಪರಾಧವಾಗಿ ಉಳಿದು ಬಿಡುತ್ತೆ. ಸರ್ವ ಪಾಪ ವಿನಿರ್ಮುಕ್ತ ವೈಷ್ಣವೀಂ ಸಿದ್ಧಿಮಾಪ್ನುಯಾತ್, ಸಿದ್ಧಿಯನ್ನು ಹೊಂದುತ್ತಾನೆ ಅಂತ ಹೇಳ್ತಾರೆ. ಅಂದ್ರೆ ಭಗವಂತನ ಕಾರುಣ್ಯದ ಗೆಲುವನ್ನ ಆತ ಹೊಂದುತ್ತಾನೆ. ಭಗವಂತನ ಪ್ರೀತಿಯನ್ನ ತನ್ನ ಮೇಲೆ ಇರುವಂತೆ ಆ ಪ್ರೀತಿಯನ್ನ ಸಂಪಾದಿಸ್ತಾನೆ. ತನ್ನ ಮೇಲೆ ವಿಶಿಷ್ಟ ಒಂದು ನೆಲೆಯನ್ನ ಭಗವಂತ ಸದಾ ಗಮನ ಇಟ್ಟಿರುವುದಕ್ಕೆ ಅನುಕೂಲ ಮಾಡಿಕೊಡ್ತಾನೆ ಅಂತ ವೈಷ್ಣವೀಂ ಸಿದ್ಧಿಂ ಆಪ್ನುಯಾತ್ ಅಂದ್ರು. ವೈಷ್ಣವಿ ಸಿದ್ಧಿ ಅಂತಂದ್ರೆ ಭಗವಂತನ ಕರುಣೆ, ಸಿದ್ಧಿ ಅನ್ನೋದು ಅವನು ಕೊಟ್ಟ ಅನುಗ್ರಹ. ಆ ಅನುಗ್ರಹದಿಂದ ಯಾರಿಗೂ ಹಾನಿಯಾಗದಂತೆ ನೋಡಿಕೊಳ್ಬೇಕು ಅನ್ನೋದು ಅದರ ಮುಂದಿನ ಎಚ್ಚರ.